ಪೂಜ್ಯ ಕಾವಂದರಿಗೆ
ಪೂಜ್ಯ ಕಾವಂದರಿಗೆ
ಹುಟ್ಟುಹಬ್ಬದ ಶುಭಾಶಯಗಳು.
ಹುಟ್ಟುಹಬ್ಬದ ಶುಭಾಶಯಗಳು.
ಸೇವಾಯನ ಟ್ರಸ್ಟ್, ವಿಜಯನಗರ 4ನೇ ಹಂತ, ಮೈಸೂರು. ನಾವು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಪೂಜ್ಯ ಡಿ ವೀರೇಂದ್ರ ಹೆಗ್ಗಡೆಯವರ ಜನ್ಮದಿನವನ್ನ ಸೇವಾಯನ ಸಂಸ್ಥೆಯಲ್ಲಿ ಆಚರಣೆ ಮಾಡಿದ್ವಿ. ಈ ಸಂದರ್ಭದಲ್ಲಿ ನಮ್ಮ ಎಚ್.ವಿ. ರಾಜೀವ್ ಸರ್ ಸಂಸ್ಥೆಗೆ ಭೇಟಿ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಸಂಸ್ಥೆಯ ಅವಶ್ಯಕತೆಯನ್ನು ಅರಿತು ಅವರು ನಮಗೆ ಒಂದು ಡಬಲ್ ಡೋರ್ ಫ್ರಿಡ್ಜ್ನ ಸಂಸ್ಥೆಗೆ ದೇಣಿಗೆಯಾಗಿ ನೀಡಿದ್ದಾರೆ. ಸೊ ಈ ಒಂದು ಸುಸಂದರ್ಭ ಬಹಳ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ. ಪೂಜ್ಯರ ಹುಟ್ಟುಹಬ್ಬದ ದಿನ ಸಂಸ್ಥೆಗೆ ನೀಡಿರುವಂತಹ ದಾನ ಕೂಡ ಬಹಳ ಅರ್ಥಪೂರ್ಣವಾದದ್ದು ಅಂತ ನಾವು ಭಾವಿಸ್ತೀವಿ. ನಮ್ಗೆ ಇದು ತುಂಬಾ ಅವಶ್ಯಕತೆ ಇತ್ತು. ನಾವು ಕೇಳ್ದೇನೆ ಆ ರಾಜೀವ್ ಸರ್ ನಮಗೆ ಈ ಸಹಾಯವನ್ನ ಮಾಡಿದ್ದಾರೆ. ಸೊ ಹೀಗಾಗಿ ಸೇವಾಯನ ಸಂಸ್ಥೆ ಎಲ್ಲರ ಪರವಾಗಿ ನಾವು ನಮ್ಮ ರಾಜೀವ್ ಸರ್ ಅವರಿಗೆ ಧನ್ಯವಾದಗಳನ್ನ ತಿಳಿಸೋಣ. ಎಲ್ಲರೂ ಒಂದು thanks ಹೇಳಿ. ಜೊತೆಗೆ ಈ ಒಂದು ಸಂದರ್ಭಕ್ಕೆ ಕಾರಣವಾದಂತಹ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಮ್ಮ ಪ್ರವೀಣ್ ಸರ್ ಅವರಿಗೆ ಕೂಡ ನಾವು ತುಂಬಾ thanks ಹೇಳೋಣ. ಧರ್ಮಸ್ಥಳದ ಎಲ್ಲ ಕಾರ್ಯಗಳೊಟ್ಟಿಗೆ ಸೇವಾಯನ ಸಂಸ್ಥೆ ಸದಾ ಇರುತ್ತೆ. ತಮ್ಮ ಸಹಾಯಕ್ಕೆ, ನೆರವಿಗೆ, ಮಾರ್ಗದರ್ಶನಕ್ಕೆ ನಾವು ಸದಾ ಆಭಾರಿಯಾಗಿರ್ತೀವಿ. ಮತ್ತೆ ರಾಜೀವ್ ಸರ್, ನಿಮಗೆ ಕೂಡ ನಾವು ತುಂಬಾ ಆಭಾರಿಯಾಗಿರ್ತೀವಿ. ನಮ್ಮ ಸಂಸ್ಥೆಯ ಜೊತೆ ಮುಂದಿನ ಕಾರ್ಯಗಳಲ್ಲಿ ನೀವು ನಮ್ಮ ಜೊತೆ ಇರ್ತೀರಾ ಅಂತ ನಾವು ನಂಬಿದ್ದೀವಿ. Thank you very much, sir.
Thank you.